Diksha News ವೀಕ್ಷಕರಿಗೆ ನಮಸ್ಕಾರಗಳು. ಬೇಸಿಗೆ ದಿನಗಳಲ್ಲಿ ನೀರಿನ ಕೊರತೆ ಆಗದಂತೆ ಮುಂಜಾಗ್ರತಾ ಕ್ರಮ ಶಾಸಕ ಮಹಾಂತೇಶ ಎಸ್ ಕೌಜಲಗಿ. ಬೈಲಹೊಂಗಲ ತಾಲೂಕ ಪಂಚಾಯತ ಸಭಾಂಗಣದಲ್ಲಿ ಇಂದು ಬೈಲಹೊಂಗಲ ಮತಕ್ಷೇತ್ರ ವ್ಯಾಪ್ತಿಯ ಗ್ರಾಮ ಪಂಚಾಯತ ಅಧ್ಯಕ್ಷರು ಹಾಗೂ ಗ್ರಾಪಂ ಅಭಿವೃದ್ಧಿ ಅಧಿಕಾರಿಗಳಿಗೆ ಸನ್ಮಾನ್ಯ ಶ್ರೀ ಮಹಾಂತೇಶ ಎಸ್ ಕೌಜಲಗಿ ಮಾನ್ಯ ಶಾಸಕರು ಬೈಲಹೊಂಗಲ ರವರ ಅಧ್ಯಕ್ಷತೆಯಲ್ಲಿ ಬೇಸಿಗೆ ಅವಧಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಾಗದಂತೆ ಮುಂಜಾಗ್ರತಾ ಕ್ರಮವಹಿಸುವ ಸಲುವಾಗಿ ಸಭೆಯನ್ನು ಆಯೋಜಿಸಿದ್ದರು. ಸದರಿ ಸಭೆಯನ್ನು ಉದ್ದೇಶಿಸಿ ಶಾಸಕರು ಮಾತನಾಡಿ, ಬೈಲಹೊಂಗಲ ಮತಕ್ಷೇತ್ರ ವ್ಯಾಪ್ತಿಯ ಗ್ರಾಮ ಹಾಗೂ ಗ್ರಾಮ ಪಂಚಾಯತ ವ್ಯಾಪ್ತಿಯಲ್ಲಿ ಯಾವುದೇ ತರಹದ ಕುಡಿಯುವ ನೀರಿನ ಸಮಸ್ಯೆಗಳು ಆಗದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕು ಹಾಗೂ ಕೊಳವೆಬಾವಿ, ಬೋರವೆಲ್ಗಳ ಸ್ಥಳ ಪರಿಶೀಲನೆ ಮಾಡಿ ವಸ್ತುಸ್ಥಿತಿಯನ್ನು ತಿಳಿದುಕೊಂಡು ವರದಿ ಮಾಡುವುದು ಎಂದು ಕರೆ ನೀಡಿದರು. ಗ್ರಾಮೀಣ ಭಾಗದಲ್ಲಿ ಜಾತ್ರೆಗಳು ಹಾಗೂ ಉತ್ಸವಗಳು ಜರುಗುತ್ತಿದ್ದು, ಆದ್ದರಿಂದ ಎಲ್ಲ ಗ್ರಾಮಗಳ ಬೋರವೆಲ್ಗಳನ್ನು ರಿಪೇರಿ ಮಾಡಿ ಮತ್ತು ಕುಡಿಯುವ ನೀರಿನ ಟ್ಯಾಂಕ ಹಾಗೂ ಟ್ಯಾಂಕರಗಳನ್ನು ಸ್ವಚ್ಛಗೊಳಿಸಿ ಕುಡಿಯುವ ನೀರನ್ನು ಪರೀಕ್ಷೆ ಮಾಡಿಸಿ ಕುಡಿಯಲು ಗುಣಮಟ್ಟವನ್ನು ತಪಾಸಣೆಗಳನ್ನು ಕಡ್ಡಾಯವಾಗಿ ಮಾಡಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾನ್ಯ ಶ್ರೀ ಮಹಾಂತೇಶ್ ಕೌಜಲಗಿ ಶಾಸಕರು ಬೈಲಹೊಂಗಲ, ಶ್ರೀಹನುಮಂತ ಶಿರಹಟ್ಟಿ ತಹಸೀಲ್ದಾರರು ಬೈಲಹೊಂಗಲ, ಮಲ್ಲಿಕಾರ್ಜುನ್ ಹೆಗ್ಗನ್ನವರ್ ತಹಶೀಲ್ದಾರರು ಸವದತ್ತಿ, ಕಿರಣ ಘೋರ್ಪಡೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬೈಲಹೊಂಗಲ, ಶ್ರೀ ಆನಂದ ಬಡಕುಂದ್ರಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಬೈಲಹೊಂಗಲ ಮತ್ತು ಸವದತ್ತಿ ತಾಲೂಕ ಮಟ್ಟದ ಅಧಿಕಾರಿಗಳು ಮತ್ತು ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಹಾಜರಿದ್ದು, ತದನಂತರ ಬೈಲಹೊಂಗಲ ಮತಕ್ಷೇತ್ರ ವ್ಯಾಪ್ತಿಯ ಎಲ್ಲಾ ಗ್ರಾಮ ಪಂಚಾಯತ ಅಧ್ಯಕ್ಷರು ಮತ್ತು ಗ್ರಾಪಂ ಅಭಿವೃದ್ಧಿ ಅಧಿಕಾರಿಗಳು ಹಾಜರಿದ್ದರು.
ಮುಂಬರುವಂತಹ ಒಂದು ದಿನಗಳಲ್ಲಿ ಬೈಲಹೊಂಗಲ ಮತಕ್ಷೇತ್ರದಲ್ಲಿ ಯಾವುದೇ ರೀತಿಯಂಥ ಕುಡಿ ನೀರಿನ ಸಮಸ್ಯೆ ಆಗಬಾರ್ದು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನನ್ನ ಮತಕ್ಷೇತ್ರದಲ್ಲಿ ಬರುವಂತಹ ಎಲ್ಲ ಪಂಚಾಯಿತಿ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನು ಮತ್ತು ಎಲ್ಲ PDOಗಳನ್ನ, ಎರಡೂ ತಾಲೂಕಿನ ತಹಸೀಲ್ದಾರು, ಎರಡೂ ತಾಲೂಕಿನ ಎಕ್ಸಿಕ್ಯೂಟಿವ್ ಆಫೀಸರು, ಎರಡೂ ತಾಲೂಕಿನ KEB ಸಂಬಂಧಪಟ್ಟಂಥ KEB officers ಮತ್ತು ವಾಟರ್ ಸಪ್ಲೈ ಇಂಜಿನಿಯರ್ಗಳನ್ನ ಇವತ್ತು ಸಭೆಯನ್ನು ಕರೆದಿದ್ದೀವಿ. ಯಾಕಂದ್ರೆ ಬಹುಶಃ ಇವತ್ತಿನ ದಿನಗಳಲ್ಲಿ ಪ್ರತಿ ದಿನದಿಂದ ದಿನಕ್ಕೆ ಇವತ್ತು ಬಿಸಿಲು ಹೆಚ್ಚಿಗೆ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇನ್ನೂ ಒಂದು 2-3 ತಿಂಗಳವರೆಗೆ ಯಾವುದೇ ರೀತಿಯಂಥ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಪೂರ್ವಭಾವಿ ನಾವು ಯಾವ ರೀತಿಯಂಥ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಯಾವ ರೀತಿಯಾಗಿ ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತೆಲ್ಲ ವಿಷಯಗಳನ್ನು ಚರ್ಚೆ ಮಾಡಿದ್ದೀವಿ.
ಬೈಲಹೊಂಗಲ ಮತಕ್ಷೇತ್ರದಲ್ಲಿ ಮುಂಬರುವಂಥ ಒಂದು ಯಾವುದೇ ರೀತಿಯಂಥ ಕುಡಿಯುವ ನೀರೇ ಸಮಸ್ಯೆ ಆಗದಂಗೆ ನಾವೆಲ್ಲರೂ ಕೂಡ್ಕೊಂಡು ಕೆಲಸ ಒಟ್ಟಾಗಿ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಕಾರ್ಯವನ್ನು ಮಾಡ್ತಾಯಿದ್ದೀವಿ.
ಸರ್, ಈಗ ಸಾರ್ವಜನಿಕರು ಮೋಟರ್ ಹಚ್ತಾರೆ ಅಂತ ಒಂದು ಆರೋಪ ಇದೆ. ಈ ಸಂದರ್ಭದಲ್ಲಿ ಇದು JJM complete ಆಗದೇ ಹ್ಯಾಂಡ್ ಓವರ್ ಆದಂಥ ಕೆಲವು ಗ್ರಾಮ ಪಂಚಾಯತ್ಗಳು ಅಂತ ಅಧಿಕಾರಿ ಮೇಲೆ ಏನು ಕ್ರಮ?
ಇಲ್ಲ, JJM ನೋಡಪ್ಪ, ಯಾವುದೇ ರೀತಿಯಂಥ ಸಂಪೂರ್ಣವಾಗಿ ಕೆಲಸ ಆಗಿಲ್ಲ ಅಂತಂದ್ರೆ ಪಂಚಾಯತಿಯವರು ಇಲ್ಲಿವರೆಗೆ ಹ್ಯಾಂಡ್ ಓವರ್ ತೊಗೊಂಡಿಲ್ಲ. ಯಾವ ಹ್ಯಾಂಡ್ ಓವರ್ ತೊಗೋಬೇಕಾಗಿತ್ತು ಅಂತಂದ್ರೆ there is a ಒಂದು ಸ್ಪೆಸಿಫಿಕ್ ರೂಲ್. ಪಂಚಾಯತಿಯವರು ಅಷ್ಟೇ ಅಲ್ಲ, ತಾಲೂಕ್ ಪಂಚಾಯತಿ AEE executive officer, ಆಮ್ಯಾಗ ಆಯಾ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಆಮ್ಯಾಗ PDO ಎಲ್ಲರೂ ಕೂಡ್ಕೊಂಡು ಆ ಸಂಬಂಧಪಟ್ಟಂಥ ಪಂಚಾಯತಿ ಎಲ್ಲ ಇನ್ಸ್ಪೆಕ್ಷನ್ ಮಾಡ್ತಾರೆ. ಸಂಪೂರ್ಣವಾಗಿ ಕೆಲಸ ಆಗೈತಿ ಅಂತ ಹೇಳಿ ಅವ್ರಿಗೆ ಮಾಹಿತಿ ದೊರಕಿತ್ತು ಅಂತಂತಂದ್ರೆ ಆವತ್ತಿನ ಸಂದರ್ಭದಲ್ಲಿ ಅವ್ರ ಪಂಚಾಯತಿಯವರು ಅಲ್ಲಿ ಪಂಚಾಯತಿಯಿಂದ NOC ಕೊಡ್ತಾರೆ. ಆ NOC ಕೊಟ್ಟ ನಂತರ ಇವರು ಸಂಬಂಧಪಟ್ಟಂಥ ಅಧಿಕಾರಿಗಳು ಅವರಿಗೆ NOC ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾರೆ.
ಆದರೆ ಬೇಲೂರು ತಾಲೂಕಲ್ಲಿ ಆಲ್ರೆಡಿ ಕೆಲವೊಂದಷ್ಟು ಕೆಲಸ ಸರಿಯಾಗಿ ಆಗದೆ ಮತ್ತು ಸರಿಯಾಗಿ ನೀರಿನ ಸಾರ್ವಜನಿಕ ಟಚ್ ಆಗದಂಥ ಕೆಲವು JJM ಕಾಮಗಾರಿನ ಹ್ಯಾಂಡ್ ಓವರ್ ಆಗಿಬಿಟ್ಟಿದೆ.
ನೋಡಪ್ಪ, ಹಾರ್ಡ್ಲಿ ಒಂದು 90% ಎಲ್ಲ ಕಡೆ ಸರಿ ಇದಾವೆ. ನಾನು ಪ್ರತಿಯೊಂದು ದಿವಸ ಹಳ್ಳಿಗಳಿಗೆ ಹೋಗಿರ್ತೀವಿ, ಇನ್ಸ್ಪೆಕ್ಷನ್ ಮಾಡಿರ್ತೀವಿ. ಆಮ್ಯಾಗ ಹೋದಂಥ ಇವತ್ತ ನೀವು ಅದ್ರಿ ಮೀಟಿಂಗ್ನಾಗ ಅಂತ ಯಾವುದು ಒಂದು 2-3 ಹಳ್ಳಿಯೊಳಗೆ ಸ್ವಲ್ಪ ಪ್ರಾಬ್ಲಮ್ ಅದಾವೆ. ಅವು ಯಾಕೆ ಪ್ರಾಬ್ಲಮ್ ಆಗ್ತಾ ಇದಾವೆ ಅಂತಂತಂದ್ರೆ ಹೇಳಿದ್ನಲ್ಲ, ಈಗ ಮೋಟ್ರ್ ಹಚ್ಚಿ ನೀರು ಜಗ್ತಾರೆ. ಬಿಗ್ನಿಂಗ್ ಏನಿರ್ತಾವಲ್ಲ ಇವು ಅವರೆಲ್ಲ ಮೋಟ್ರ್ ಹಚ್ಚಿ ಜಗ್ಗೋದ್ರಿಂದ ನೀರು ಎಷ್ಟು ಫೋರ್ಸಾಗಿ ಹೋಗ್ಬೇಕಾಗಿತ್ತು ಅಷ್ಟು ಫೋರ್ಸಾಗಿ ಹೋಗೋದಿಲ್ಲ. ಆ ನಿಟ್ಟಿನೊಳಗೆ ಕೆಲವೊಂದು ಸಂದರ್ಭ ಆಯಿತು. ಅದಕ್ಕೆ ಟೇಲ್ ಎಂಡದಿಂದನೇ ನೀರು ಬಿಡಬೇಕು ಅಂತೇಳಿ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಮುಂಬರುವಂಥದ್ದನ್ನ ಟೇಲ್ ಎಂಡದಿಂದ ನೀರು ಬಿಡುವಂತ ಬರ್ತಾರೆ.
JJM ಕಾಮಗಾರಿಯಲ್ಲಿ ಎಲ್ಲ ಹೊಸ ಪೈಪ್ಲೈನ್ ಮಾಡಬೇಕಂತಿದೆ. ಕೆಲವು ಗ್ರಾಮ ಪಂಚಾಯತ್ಗಳು ಹಳೆ ಪೈಪ್ಲೈನ್ ಕನೆಕ್ಷನ್ ಕೊಟ್ಟು.
ಎಲ್ಲಿಯೂ ಹಳೆ ಕನೆಕ್ಷನ್ ಕೊಟ್ಟಿಲ್ಲ, ಎಕ್ಸೆಪ್ಟ್ ಬೆಳವಡಿ ಒಂದು ಊರಾಗ ಎಲ್ಲ ಕೆಲಸ ಮುಗಿದಿದೆ. ಬಟ್ ಕೆಲಸ ಒಂದೆರಡು ಅವ್ರ ಊರನ್ನವ್ರ ಕೆಲಸವನ್ನು ಮಾಡುವಂಥ ಒಂದು ಸಂದರ್ಭದಲ್ಲಿ ಆ ಗಟರದ ಹಡ್ಡು ಮುಂದೆ ಅವ್ರು ಏನು ಕಾಂಟ್ರಾಕ್ಟರ್ ಮಾಡಿ ಹೋಗಿದ್ದಲ್ಲ ಕೆಲಸ, ಆ ಪೈಪ್ಗಳನ್ನ ತೆಗೆದಿದ್ದಾರೆ. ಅವ್ರು ತೆಗೆದ್ರಿಂದ ಒಂದು ಸ್ವಲ್ಪ ಸಮಸ್ಯೆ ಆಗೈತಿ. ಆ ನಿಟ್ಟಿನಲ್ಲಿ ಅವ್ರ ಆ ಭಾಗದಾಗ ಅಷ್ಟೇ ಹಳೆ ಪೈಪ್ ಇಟ್ಕೊಂಡು ಯೂಸ್ ಮಾಡ್ತಾ ಇದ್ದಾರೆ. ಉಳಿದ ಕಡೆ ಎಲ್ಲೆಲ್ಲಿ JJM work 100% ಎಲ್ಲಿ ಹ್ಯಾಂಡ್ ಓವರ್ ತೊಗೊಂಡಲ್ಲ ಅಲ್ಲೆಲ್ಲ ಅದೇ ಪೈಪ್ಲೈನಿಂದನೇ ನೀರು ಹೋಗ್ತಾ ಇದೆ.
ಶುದ್ಧ ಕುಡಿಯುವ ನೀರಿನ ಘಟಕಗಳ ನಿರ್ವಹಣೆ ಆಗ್ತಾ ಇಲ್ಲ ಸರ್ ಸರಿಯಾಗಿ ಹಳ್ಳಿಗಳಲ್ಲಿ. ಹೀಗಾಗಿ
ಶುದ್ಧ ಕುಡಿಯುವ ನೀರಿನ ನೋಡಪ್ಪ, ಆಯಾ ಗ್ರಾಮ ಪಂಚಾಯತಿಗೆ ಈಗಾಗಲೇ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಆಯಾ ಗ್ರಾಮ ಪಂಚಾಯತ್ ನೋಡು, ಯಾರು ಒಂದು ಏನು ಕೆಲಸ ಮಾಡಬೇಕು ಅಂತ ಅವ್ರಿಗೆ ಜವಾಬ್ದಾರಿ ಇರ್ತೈತೆ, ಗೊತ್ತಾಯ್ತಾ? ಆ ಜವಾಬ್ದಾರಿಯಿಂದ ಅವ್ರವ್ರ ತಮ್ಮ ತಮ್ಮ ಕರ್ತವ್ಯಗಳನ್ನ ನಿರ್ವಹಣೆಯನ್ನು ಮಾಡ್ಬೇಕಾಗತ್ತೆ. ಈಗ ಅಲ್ಲಿ ಟೋಲ್ ಕಲೆಕ್ಟ್ ಇದನ್ನ ಮಾಡ್ಕೊಳ್ಳೋರು ಅವರ ಅದನ್ನ ಮೇಂಟೈನ್ ಮಾಡಿಸ್ಬೇಕಂದ್ರೆ ಗ್ರಾಮ ಪಂಚಾಯತಿ ಐತಿ. ಆ ಗ್ರಾಮ ಪಂಚಾಯತಿಯವರು ಒಂದೊಂದು ಪಂಚಾಯತಿಯವ್ರು ಭಾಳ ಚಂದ ಮೇಂಟೈನ್ ಮಾಡ್ತಾರೆ, ಒಂದೊಂದು ಕಡೆ ಆಗೋದಿಲ್ಲ. ಆದ್ರೆ ಅವರು ತಮ್ಮ ತಮ್ಮ ಜವಾಬ್ದಾರಿ ಏನೈತಿ ಅದನ್ನ ಅರಿತು ಕೆಲಸ ಮಾಡಿದ್ರೆ ಈ ರೀತಿಯಂಥ ಸಮಸ್ಯೆಗಳು ಉದ್ಭವ ಆಗೋದಿಲ್ಲ.
ಈಗ ಸರ್, ಒಂದು 50% ಏಜೆನ್ಸಿಗಳಿಗೆ ಕೊಟ್ಟಂತ 50% ಏನು ಕುಡಿಯುವ ನೀರಿನ ಘಟಕಗಳಿದಾವೆ ಸರ್, ಎಲ್ಲ ಕೂಡ ವರ್ಷಗಳಿಂದ.
ಏಜೆನ್ಸಿ ಕ್ಲೋಸ್ ಆಗಿದೆ, ಡೇಟ್ ಮುಗಿದು ಹೋಗಿತ್ತು ಅವ್ರದ್ದು.
ಅಲ್ಲ ಸರ್, ಮುಗಿದಿದೆ ಬಟ್.
ಈಗ ಯಾವ ಏಜೆನ್ಸಿ ಇಲ್ಲ, ಎಲ್ಲ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಅವರನ್ನ ಸ್ವಂತ ಖರ್ಚಲ್ಲಿನೇ ಇದನ್ನ ಮಾಡಬೇಕು, ಈಗ ಮೇಂಟೆನೆನ್ಸ್ ಮಾಡಬೇಕು.
100% ಕುಡಿಯುವ ನೀರಿನ ಘಟಕಗಳನ್ನೆಲ್ಲ ಗ್ರಾಮ ಪಂಚಾಯತ್ನ ಮಾಡ್ತಾರೆ.
ಹೌದೌದು, ಈಗ ಮೊದಲು ಏಜೆನ್ಸಿ ಇತ್ತು, ಅದನ್ನು ಏಜೆನ್ಸಿ ಕ್ಲೋಸ್ ಆದ ಕೂಡಲೇ ಮುಗಿದಿದೆ. ಈಗ ಎಲ್ಲೂ ಏಜೆನ್ಸಿ ಇಲ್ಲ, ಆಯಾ ಪಂಚಾಯತಿ ವ್ಯಾಪ್ತಿಯವರು ಅವರೇ ಮಾಡಬೇಕು.
ಓಕೆ.